Hi guys, welcome back. ನಾನು ನಿಮ್ಮ Chinkeey ಮಂಕಿಯ ಗೀತಾ. ಸೊ ನಾನಿವತ್ತು ಮಾಡಕ್ ಹೊರಟಿರೋ ವ್ಲಾಗ್ ಚಿರ್ಮುರಿ ವ್ಲಾಗ್. ಸೊ ಬನ್ನಿ, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ಸ್ಬೇಕು, ಹೆಂಗ್ ಮಾಡ್ತೀವಿ ಅಂತ ತೋರಿಸ್ತಾ ಹೋಗ್ತೀನಿ. ಸೊ ನಾನಿಲ್ಲಿ ಈರುಳ್ಳಿ, ಟೊಮೆಟೊ, ಕ್ಯಾರೆಟ್, ಕೊತ್ತಂಬರಿ ಆ್ಯಂಡ್ ಮಾವಿನಕಾಯಿ. ಮಾವಿನಕಾಯಿ ಹಾಕಿ ಹೊಸದಾಗಿ ಏನಾದರೂ ಟ್ರೈ ಮಾಡೋಣ ಅಂತ ಮಾವಿನಕಾಯಿ ಚೂಸ್ ಮಾಡಿದ್ದೀವಿ. ಆ್ಯಂಡ್ ನಿಂಬೆಹಣ್ಣು ಆಪ್ಷನ್ ಆಗಿ ಇಟ್ಕೊಂಡಿದ್ದೀವಿ. ಸೊ ಬನ್ನಿ, ಇದನ್ನೆಲ್ಲ ರೆಡಿ ಮಾಡ್ಕೊಂಡು ತೋರಿಸ್ತೀನಿ. ಮಾವಿನಕಾಯಿನ ನೀವು ಬೇಕಾದ್ರೆ ತುರ್ಕೊಬೋದು, ಇಲ್ಲಾಂದ್ರೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೊಬೋದು. ಇದು ಚಿಕ್ಕದಿರೋದ್ರಿಂದ ನಾನು ತುರಿತಾ ಇದ್ದೀನಿ. ಈಗ ಮಾವಿನಕಾಯಿ ಸೀಸನ್ ಇರೋದ್ರಿಂದ ಮಾವಿನಕಾಯಿನ ತಗೊಂಡಿದ್ದೀನಿ. ಸೊ ಫಸ್ಟು ಕಡಲೆ ಚಿರ್ಮುರಿ ಮಾಡುವಾಗ ಕಡಲೆಪುರಿ ಮೆತ್ತಗಾಗಬಾರ್ದು ಅಂದರೆ ಆಯಿಲ್ ಹಾಕ್ಕೊಳ್ಳಿ, ಮೆತ್ತಗಾಗಲ್ಲ. ಒಂದು 2 ಸ್ಪೂನ್ಸ್ ಆಯಿಲ್ ಹಾಕ್ಕೊಳ್ಳಿ, ಮೆತ್ತಗಾಗಲ್ಲ. ಈಗ ಹಚ್ಚಿಟ್ಕೊಂಡಿರೋ ಕ್ಯಾರೆಟ್, ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಎಲ್ಲನೂ ಹಾಕಿ ಆ್ಯಂಡ್ ಮಾವಿನಕಾಯಿ ತುರಿ ಕೂಡ ಹಾಕಿ ಮಿಕ್ಸ್ ಮಾಡೋಣ. ಬಟ್ಟು ಕೋಡ್ಬಳೆ ಎಲ್ಲನೂ ತಂದಿದ್ದೀವಿ. ಸೊ ಇವಾಗ ಇದನ್ನು ಹಾಕ್ತಾ ಇದ್ದೀನಿ. ಸ್ಮಾಲ್ ಸ್ಮಾಲ್ ಪೀಸ್ ಹಿಂಗೆ ಮುರಿಬೇಕು, ಇಲ್ಲಾಂದರೆ ಬಾಯಿ ಬಾಯಿಗೆ ಸಿಗುತ್ತೆ. ಹಿಂಗೆ ಸ್ಮಾಲ್ ಸ್ಮಾಲ್ ಪೀಸ್ ಮಾಡಬೇಕು, ಇಲ್ಲಾಂದರೆ ಬಾಯಲ್ಲಿ ಇಟ್ಕೊಳಕ್ಕಾಗಲ್ಲ. ಆ್ಯಂಡ್ ಕೋಡ್ಬಳೆ ಕೂಡ ಹಾಕಬೇಕು. ಆ್ಯಕ್ಚುಲಿ ಇದೆಲ್ಲ ಬೆಳೆದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಆ್ಯಂಡ್ ಓಮ್ ಪುಡಿ, ಚಿಪ್ಸ್ನ ಫುಲ್ ಪುಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಅದು chips full small small pieces ಇದೆ. ಆ್ಯಂಡ್ ಕಾಂಗ್ರೆಸ್ ಕಡಲೆ ಬೀಜ. ಕಾಂಗ್ರೆಸ್ ಕಡಲೆ ಬೀಜ ಜಾಸ್ತಿ ಬೇಡ, ಸ್ವಲ್ಪ ಹಾಕ್ಕೊಳ್ಳಿ. ಸೊ ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ತಾ ಇದ್ದೀನಿ ನಾನು. ನೋಡ್ಕೊಂಡು ಹಾಕ್ಕೊಳ್ಳಿ, ಆಮೇಲೆ ಬೇಕು ಅಂದರೆ ಹಾಕೊಬೋದು. ಎಲ್ಲ ಒಟ್ಟಿಗೆ ಹಾಕೊಂಡು ಆಮೇಲೆ ಲಾಸ್ಟಲ್ಲಿ ಮಿಕ್ಸ್ ಮಾಡಿ, ಇಲ್ಲಾಂದರೆ ಗೊತ್ತಾಗಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಈಗ ಮಿಕ್ಸಿಂಗ್ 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 ಮಿಕ್ಸಿಂಗ್.
ಚೆನ್ನಾಗಿ ಮಿಕ್ಸ್ ಮಾಡಿ, ಇಲ್ಲಾಂದರೆ ಅದು ಟೇಸ್ಟ್ ವಿತ್ ಚಿರ್ಮುರಿ. ಸೊ ಈ ಬೇಸಿಗೆಯಲ್ಲಿ ಮನೇಲಿ ಮಾಡ್ಕೊಂಡು ತಿನ್ನೋದೇ ಬೆಸ್ಟ್ ಅನ್ಸುತ್ತೆ ನನಗೆ. ಆಚೆಗಡೆಗಿಂತ ಮನೇಲಿ ಮಾಡ್ಕೊಂಡು ತಿಂದರೆ ಅದು ಮಾಡಿದ ತಕ್ಷಣ ಹಂಗೆ ತಿನ್ಬೋದು. ಆ್ಯಂಡ್ ಇದ್ರ ಜೊತೆ ಇವಾಗ ಮಾವಿನಕಾಯಿ ಸೀಸನ್ ಬೇರೆ, ಅದಕ್ಕೋಸ್ಕರ ಇವಾಗ ಹೊಸದಾಗಿ ಮಾವಿನಕಾಯಿ ಹಾಕಿ ಟ್ರೈ ಮಾಡಿದ್ದೀನಿ. ಆ್ಯಂಡ್ ಇವಾಗ ಕರ್ಬೂಜ ಕೂಡ ಸಿಗುತ್ತೆ. ಕರ್ಬೂಜ, ವಾಟರ್ ಮೆಲನ್ ಎಲ್ಲ. ಕರ್ಬೂಜ ಜ್ಯೂಸ್ ಕುಡೀರಿ, ವಾಟರ್ ಮೆಲನ್ ಜ್ಯೂಸ್ ಕುಡೀರಿ, ಬಾಡಿನ ಹೈಡ್ರೇಟಾಗಿ ಇಟ್ಕೊಳ್ಳಿ, ಡಿಹೈಡ್ರೇಟ್ ಮಾಡ್ಕೊಬೇಡಿ. ಈಗಂತೂ ಈ ಬಿಸಿಲಿಗಂತೂ ಡಿಹೈಡ್ರೇಟ್ ಆಗಿಬಿಟ್ರೆ ಯಪ್ಪ, ಬಾಡಿ ಫುಲ್ ಹೀಟ್ ಆಗಿಬಿಡುತ್ತೆ. ಮಿಕ್ಸ್ ಮಾಡಿದಷ್ಟು ನಿಮಗೆ ರುಚಿ ಸಿಗುತ್ತೆ. ನೋಡಿ, ನಾನು ನಿಮ್ಗೆ ಆಗಲೇ ಹೇಳ್ದಂಗೆ ಆಯಿಲ್ ಹಾಕಿದ್ರೆ ಮೆತ್ತಗಾಗಲ್ಲ. ಸೊ ಇವಾಗ ಗರ್ಗರಿ ಇದೆ, ಮೆತ್ತಗಾಗಿಲ್ಲ. Ready to serve and eat. ಯಾರ್ರಿ ಚಿರ್ಮುರಿ, ಚಿರ್ಮುರಿ, ಚಿರ್ಮುರಿ? 10 ರೂಪಾಯಿಗೆ ಒಂದು ಪ್ಲೇಟ್, 10 ರೂಪಾಯಿಗೆ ಒಂದು ಪ್ಲೇಟ್. ಕಬಡ್ಡಿ ಚಿರ್ಮುರಿ. ಬಾಬಾ, ರಿವ್ಯೂ ಪ್ಲೀಸ್, ಹೇಗಿದೆ?
ಉಪ್ಪು ಒಂಚೂರು ಮುಂದೆ ಇದೆ. ಬೇರೆ ಎಲ್ಲ ಓಕೆ, ಚೆನ್ನಾಗಿದೆ.
Thank you.
ಕಮ್ಮಿ ಇದ್ದಿದ್ರೆ ಸ್ವೀಟ್ ಒಂಚೂರು ಹಾಕ್ಬೇಕಾಗಿತ್ತು.
ಹೇಗಿದೆ? ಹೇಗಿದೆ ರೀ? ಚೆನ್ನಾಗಿದೆಯಾ?
ಇದು ಉಪ್ಪು ಮುಂದೆ, but it's okay. First time good.
Yes, thank you, thank you all. ನನ್ನ ಮೊದಲ ಪ್ರಯತ್ನಕ್ಕೆ ಎಲ್ಲರೂ ಮೆಚ್ಚಿದ್ದಾರೆ. Thank you. So ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗೀತು. ನೆಕ್ಸ್ಟ್ ವಿಡಿಯೋ ನಾನು ನಿಮಗೆ ನೆಕ್ಸ್ಟ್ ರೆಸಿಪಿ ಜೊತೆ ಬರ್ತೀನಿ. ಬಾಯ್ ಬಾಯ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. ಬಾಯ್ ಬಾಯ್.